ಪುರಾತನ ದೇವಾಲಯಕ್ಕೆ ಮರುಜೀವ ನೀಡಲು ಮುಂದಾದ ಗ್ರಾಮಸ್ಥರು ಒಂದು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ದೇವಸ್ಥಾನದ ದ್ವಾರ ಬಾಗಿಲು ಶುಭ ಗಳಿಗೆಯಲ್ಲಿ ಸಕಲ ಪೂಜೆಗಳೊಂದಿಗೆ ದ್ವಾರ ಬಾಗಿಲ ಕಂಬಗಳನ್ನ ನಿಲ್ಲಿಸಲಾಯಿತು ದೇವಸ್ಥಾನ ನಿರ್ಮಾಣಕ್ಕೆ ಐದು ಲಕ್ಷ ಹಣ ನೀಡುವ ಮುಖೇನ ದೇವಸ್ಥಾನದ ನಿರ್ಮಾಣಕ್ಕೆ ಯಾವಾಗಲೂ ನಿಮ್ಮ ಜೊತೆ ಇರುತ್ತೇನೆ ಎಂದು ದೈವ ಭಕ್ತಿಯನ್ನು ಮೆರೆದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿ ಎನ್ ಕೃಷ್ಣಮೂರ್ತಿ ಇತ್ತೀಚಿನ ದಿನಗಳಲ್ಲಿ ಇತಿಹಾಸವನ್ನು ಹೊಂದಿರುವ ದೇವಾಲಯಗಳು ಕಣ್ಮರಿಯಾಗುತ್ತಿವೆ ಒಂದು ಕಡೆ ಪ್ರಕೃತಿ ನಾಶವಾಗುತ್ತದೆ ಇನ್ನೊಂದು ಕಡೆ ಗ್ರಾಮದ ಪುರಾತನ ದೇವಾಲಯಗಳು ಕಣ್ಮರಿಯಾಗುತ್ತಿವೆ ಇಲ್ಲೊಂದು ಗ್ರಾಮವಿದೆ ಈ ಗ್ರಾಮದ ಪುರಾತನ ದೇವತೆಗಳಾದ ವಡಸಲಮ್ಮ ಹಾಗೂ ಕೊಳಗದಮ್ಮ ತಾಯಿಯ ನೂತನ ದೇವಾಲಯಗಳ ನಿರ್ಮಾಣಕ್ಕೆ ಪಣ ತೊಟ್ಟ ಗ್ರಾಮಸ್ಥರು ದೇವಸ್ಥಾನದ ಸುತ್ತಲೂ ಸಾವಿರ ಗಿಡಗಳನ್ನು ನೆಟ್ಟು ಸುಂದರ ಪರಿಸರ ನಿರ್ಮಾಣ ಮಾಡಲು ಚಿಂತನೆ ಮಾಡಿರುವ ದೇವಾಲಯದ ಜೀರ್ಣೋದ್ಧಾರ ಸಮಿತಿ ಹಾಗಾದರೆ ಆ ದೇವಸ್ಥಾನ ಇರುವುದಾದರೂ ಎಲ್ಲಿ ದೇವಸ್ಥಾನದ ಇತಿಹಾಸ ಏನು ಎಂಬುದನ್ನು ನಾವು ಹೇಳುತ್ತೇವೆ ಕೇಳಿ ಕೊರಟಗೆರೆ ತಾಲೂಕಿನ ಅಳಲಸಂದ್ರ ಗ್ರಾಮದ ಸುಪ್ರಸಿದ್ಧ ಪ್ರಸಿದ್ಧ ಕ್ಷೇತ್ರ ವಡಸಲಮ್ಮ ಹಾಗೂ ಕೊಳಗದಮ್ಮ ದೇವಾಲಯ ರಾಜಮನೆತನದ ಇತಿಹಾಸ ಇಲ್ಲಿಗೆ ರಾಜ್ಯ ಹೊರ ರಾಜ್ಯದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾರೆ ನಮ್ಮ ದಕ್ಷಿಣ ಕಾಶಿಯೆಂದೇ ಪ್ರಸಿದ್ಧವಾಗಿರುವ ಕೊರಟಗೆರೆಯ ಪ್ರಸಿದ್ಧ ದೇವಾಲಯಗಳಲ್ಲಿ ದೇವಾಲಯವು ಒಂದು ಆಗಬೇಕು ಎನ್ನುವ ಚಿಂತನೆ ಭಕ್ತರ ಸಹಕಾರದಿಂದ ದೇವಸ್ಥಾನ ನಿರ್ಮಾಣಕ್ಕೆ ಮುಂದಾದ ಒಡಸಲಮ್ಮ ಹಾಗೂ ಕೊಳಗದಮ್ಮ ತಾಯಿಯ ಜೀರ್ಣೋದ್ಧಾರ ಸಮಿತಿ ಸಮಿತಿಯ ಜೊತೆ ಕೈಜೋಡಿಸಿದ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಪಿಎನ್ ಕೃಷ್ಣಮೂರ್ತಿ ಮತ್ತು ಸದ್ಭಕ್ತರು ಈ ಐದಳ್ಳಿ ಗ್ರಾಮಸ್ಥರ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪ್ರಾರಂಭ ಮಾಡಿದ್ದಾರೆ ಈ ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಕಾರ್ಯ ಯಶಸ್ವಿಯಾಗಿ ಆಗೋವರೆಗೂ ಎಲ್ಲರೂ ಎಲ್ಲರ ಕಡೆಯಿಂದ ಸಂಪೂರ್ಣ ಸಹಕಾರವನ್ನು ತಗೊಂಡು ಆ ದೇವಿಗಳ ಕೃಪೆಗೆ ಪಾತ್ರರಾಗಬೇಕು ಹಾಗೂ ಇಲ್ಲೊಂದು ಕಲ್ಯಾಣ ಮಂಟಪ ಆದರೆ ಈ ದೇವಸ್ಥಾನದ ಜೊತೆಗೆ ಒಂದು ಕಲ್ಯಾಣ ಮಂಟಪ ನೀವು ಮಾಡಿದ್ರೆ ಈ ಭಾಗದ ಜನಗಳಿಗೆ ಬಹಳಷ್ಟು ಅನುಕೂಲ ಇದೆ ಈ ದೇ ದೇವಸ್ಥಾನಕ್ಕೆ ನಾನು ಕಂಡಂತೆ ಅನೇಕ ಭಕ್ತಾದಿಗಳು ಇದು ಸಹ ಸಾಗರವೇ ಐತೆ ಅದನ್ನು ನೀವು ಸದುಪಯೋಗಪಡಿಸ್ಕೊಂಡು ಇಲ್ಲಿ ಒಂದು ಕ್ಷೇತ್ರವನ್ನಾಗಿ ಮಾರ್ಪಡಿಸಿ ಪ್ರತಿ ವರ್ಷ ಒಂದು ಜಾತ್ರೆಯನ್ನು ಮಾಡೋದ್ರ ಮೂಲಕ ಜಿಲ್ಲೆಗೆ ತಾಲೂಕಿಗೆ ಮತ್ತು ಈ ಒಂದು ಸುತ್ತಮುತ್ತಲಿನ ಗ್ರಾಮಸ್ಥರ ಅಭಿಪ್ರಾಯದಂತೆ ಇಲ್ಲಿ ಯಾವ ಒಂದು ಜಾತ್ರೆ ನೀಡಿಬೇಕು ಅಂತ ನನ್ನ ಮನವಿ ಹಾಗೇನೆ ಆ ತಾಯಿ ಈ ಭಾಗದ ಜನಗಳಿಗೆ ಮಳೆ ಬೆಳೆಗಳನ್ನು ಸರಿಯಾಗಿ ಕೊಟ್ಟು ಯಾವುದೇ ರೋಗ ರುಜಿನಗಳನ್ನು ಬರದಂತೆ ಕಾಪಾಡಬೇಕು ಅಂತ ಕೇಳಿಕೊಳ್ತಾ ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ದೇಗುಲ ಭವ್ಯ ಮಂದಿರವಾಗಿ ನಿರ್ಮಾಣ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಎರಡು ಮಾತುಗಳು ನಮಸ್ಕಾರ ಇವತ್ತು ವರ್ಸಲಮ್ಮ ದೇವರು ಮತ್ತೆ ಕೊಡಗಮ್ಮ ದೇವರಿಗೆ ಎಲ್ಲ ಸುತ್ತಮುತ್ತ ಐದು ಹಳ್ಳಿ ಜನ ಇವತ್ತು ಆ ದೇವ್ರನ್ನ ಇಲ್ಲಿ ಏನು ಹಿಂದೆ ಪ್ರತಿಷ್ಠಾಪನೆ ಆಗಿದೆ ಅದನ್ನು ಹಂಗೆ ಮುಂದುವರಿಸ್ಕೊಂಡು ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿಬಿಟ್ಟು ಬಿಟ್ಟು ಎಲ್ಲ ಸುತ್ತಮುತ್ತ ಐದು ಹಳ್ಳಿಯ ಜನ ತೀರ್ಮಾನ ಮಾಡಿದ್ದಾರೆ ಅದಕ್ಕೆ ನನ್ನ ನಾನು ಜಿಲ್ಲಾ ಪಂಚಾಯತಿ ಮೆಂಬರು ಆಗಿ ಹತ್ತೊಂಬತ್ತು ವರ್ಷ ಆದರೂ ಜನ ಪ್ರೀತಿ ವಿಶ್ವಾಸದಿಂದ ನನ್ನ ಕರೆಸಿ ಆ ದೇವರ ಕೃಪೆಗೆ ನಾನು ಪಾತ್ರ ಆಗಬೇಕು ಅಂತೇಳಿ ಈ ಜನ ನನ್ನ ಕರೆಸಿದ್ದಾರೆ ಮೊದಲನೇದಾಗಿ ಈ ನಮ್ಮ ದೇವಸ್ಥಾನದ ಮುಖ್ಯಸ್ಥರಿಗೂ ಮತ್ತು ಐದು ಹಳ್ಳಿಯ ಜನ ಏನು ಹಿರಿಯರಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ ಹಾಗೆ ಈ ದೇವಸ್ಥಾನರ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರವನ್ನು ನಾನು ಮಾಡೋಕ್ಕೆ ರೆಡಿಯಾಗಿದ್ದೀನಿ ಅವರ ಹತ್ರ ಏನು ಗ್ರಾಮಸ್ಥರಿದ್ದಾರೆ ಏನು ಗ್ರಾಮಸ್ಥರಿದ್ದಾರೆ ಮತ್ತು ದೇವಸ್ಥಾನದ ಮುಖ್ಯಸ್ಥರು ಯಾರಿದ್ದಾರೆ ಅವ್ರ ಜೊತೆ ಕೂತ್ಕೊಂಡು ನಾನು ತೀರ್ಮಾನ ಮಾಡಿ ಏನು ಮಾಡಬೇಕು ಅವ್ರಿಗೆ ನನ್ನಿಂದ ಏನು ಈ ದೇವಸ್ಥಾನಕ್ಕೆ ಸಹಕಾರ ಆಗಬೇಕು ಕಟ್ಟಡಕ್ಕೆ ಏನಕ್ಕೆ ಸಹಾಯ ಆಗಬೇಕು ಅಂಥದ್ದನ್ನು ತಿಳ್ಕೊಂಡು ನಾನು ಅವರಿಗೆ ದೇವಸ್ಥಾನಕ್ಕೆ ಸಹಕಾರವನ್ನು ಮಾಡ್ತಕ್ಕಂಥದ್ದು ಮತ್ತು ಏನು ಒಡ್ಸಲಮ್ಮ ಮತ್ತು ಕೊಳದಮ್ಮ ಇದೆ ಸುತ್ತಮುತ್ತಲ ಗ್ರಾಮಕ್ಕೆ ಜನಗಳು ಏನು ಅದ ಅವತ್ತಿಂದ ಭಾಳ ನೂರಾರು ವರ್ಷಗಳಿಂದ ಪೂಜೆ ಬಂದಿದ್ದಾರೆ ಒಂದು ಹೊಸ ರೂಪವನ್ನು ಕೊಡ್ತಕ್ಕಂಥದ್ದು ಗ್ರಾಮಸ್ಥರು ಮಾಡ್ತಾ ಇದ್ದಾರೆ ಇದು ಎತ್ತರಿಗೆ ಬೆಳೀಬೇಕು ಏನು ಎಲ್ಲ ಕಡೆ ದೇವರು ಪ್ರಸಿದ್ಧಿ ಆಗಬೇಕು ಮತ್ತು ಎಲ್ರಿಗೂ ಒಳ್ಳೇದು ಮಾಡ್ತಕ್ಕಂಥ ಕೆಲಸನ ತಾಯಿ ಒಳ್ಳೇದು ಎಲ್ಲರೂ ಕರುಣೆಯನ್ನು ತೋರಿಸ್ಬೇಕು ಯಾವುದೇ ರೋಗ ಜಿಗಣ ಬರದಾಗೆ ಎಲ್ಲರೂ ಕಾಪಾಡ್ಕೊಂಡು ಹೋಗ್ತಾ ಹೋಗ್ಬೇಕು ಒಳ್ಳೆಯ ಮಳೆ ಬೆಳೆ ಆಗಬೇಕು ರೈತರಿಗೆ ಮಳೆ ಬೆಳೆ ಆದರೆ ಆ ಸಂತೋಷವೇ ಬೇರೆ ಅದರಿಂದ ನಾನು ಕೇಳೋದಿಷ್ಟೇ ದೇವ್ರನ್ನ ಭಾಳ ನಂಬ್ಕೊಂಡಿರೋರು ಭಾಳ ಜನ ಇದ್ದಾರೆ ನಾನು ಅದರಲ್ಲಿ ನಾನೂ ಒಬ್ಬ ಯಾಕಂದರೆ ಪ್ರತಿ ವರ್ಷ ನಾನು ಇಲ್ಲಿ ಜಾತ್ರೆ ನಡೆದು ಬರ್ತಾಯಿದ್ದೆ ಈ ಜ ದೇವಸ್ಥಾನ ಸಂಪೂರ್ಣ ಆದಮೇಲೆ ಸ ಭಾಳ ವಿಶೇಷವಾಗಿ ಒಂದು ದೊಡ್ಡ ಜಾತ್ರೆ ಥರ ಮಾಡಿ ಎಲ್ಲರೂ ಸೇರಿ ಒಂದು ಜಾತ್ರಾ ಇದನ್ನು ಮಾಡೋಣ ಮತ್ತೆ ಊರಿನ ಜನ ಅವರೆಲ್ಲ ಏನೇನು ಡಿಸೈಡ್ ಮಾಡಿದ್ರು ಅವ್ರ ಜೊತೆ ಕೂತ್ಕೊಂಡು ತೀರ್ಮಾನ ಮಾಡಿ ನಾನು ಸಂಪೂರ್ಣ ಸಹಕಾರನ ಈ ದೇವಸ್ಥಾನಕ್ಕೆ ಕೊಡ್ತೀನಿ ತಾಯಿಯಲ್ಲಿ ನಮಿಸುತ್ತಾ ಇವತ್ತಿನ ದಿನ ಈ ಹೊಸ ಕಾಲು ಕಾರ್ಯಕ್ರಮ ಇಟ್ಕೊಂಡು ನಾವೆಲ್ಲ ಹೋಗಿ ನಮ್ಮ ಪಿ ಎನ್ ಕೃಷ್ಣಮೂರ್ತಿ ಅವರು ಕೇಳ್ಕೊಂಡಾಗ ಅವರು ಸ್ವಚ್ಛೆಯಿಂದ ಸಂತೋಷದಲ್ಲಿ ಬರ್ತೀವಿ ಅಂತ ಹೇಳಿ ಆಗಿ ಆಗಮಿಸಿದ್ದಾರೆ ಅವರಿಗೆ ನಮ್ಮ ಐದಳ್ಳಿ ಪರವಾಗಿ ಪುತ್ತೂರ್ಗ ಧನ್ಯವಾದಗಳು ಸುಸ್ವಾಗತ ಬಯಸ್ತೇವೆ ಹಾಗೆಯೇ ಈ ಅಡಿ ಆಳದಿಂದ ನಮಗೆ ಈ ಸಹಕಾರ ಐದಳ್ಳಿಯರು ನಮ್ಮ ಎತ್ತಿನ ಎಲ್ಲ ನೂರಾರು ಸಾವಿರಾರು ಒಳಗೆ ಕಲ್ಲು ಕೊಟ್ಟು ಎಲ್ಲ ಇದಿ ಜನ ಆಮೇಲೆ ತಾಲೂಕು ಜನ ತುಂಬ ಸಹಕಾರ ಕೊಡಿ ಈಗಾಗಲೇ ಒಂದೊಂದೂವರೆ ಕೋಟಿ ರೂಪಾಯಿ ಕೆಲಸ ಮಾಡಿದೆ ಇನ್ನು ಹೆಚ್ಚಿನ ಸಹಾಯ ಕೊಡ್ತಾರೆ ನಮ್ಮ ಎಲ್ಲ ಜನಾಂಗನೂ ಈ ತಾಯಿಗೆ ಯಾಕೆಂದರೆ ಶಕ್ತಿ ದೇವತೆ ಜಯಮಂಗಲಿ ನೆರದಲ್ಲಿ ನೆಲೆಸಿ ಈ ತಾಯಿ ಎಲ್ರಿಗೂ ಆಶೀರ್ವಾದ ಮಾಡಿ ಎಂಥ ಕೊರೋನಾ ಏನೇ ಬಂದರೂ ಯಾವುದೇ ಒಂದು ಪ್ರಾಣ ಹಾನಿ ಆಗಿಲ್ಲ ಈ ತಾಯಿ ಪುರಾತನ ಕಾಲದಲ್ಲಿ ನೆಲೆಸಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ ಆದ್ದರಿಂದ ದಯವಿಟ್ಟು ಎಲ್ಲರೂ ಸಹಕಾರ ಕೊಟ್ಟು ಈ ದೇವಸ್ಥಾನ ಪೂರ್ಣಗೊಳಿಸಬೇಕು ಹಾಗೆ ದಾಸೋಹಕ್ಕೆ ಹೆಚ್ಚಿನ ದೇ ಮನ ಧನ ಸಹಾಯ ಮಾಡಬೇಕು ಅಂತೇಳಿ ಇಲ್ಲಿ ಬಂದಿರೋ ಎಲ್ಲ ಭಕ್ತಾದಿಗಳಿಗೆ ಬೇಡ್ಕಂತ ನನ್ನ ಎರಡು ಮುಗಿಸ್ತಾ ಜೈ ಹೊಸಲಮ್ಮ ಹೊಡಸಲಮ್ಮ ಮತ್ತು ಕೊಳಗದಮ್ಮ ದೇವತೆಗಳು ಪುರಾತನ ಕಾಲದಿಂದ ಅಳಾಳಸುಂದ್ರ ಗ್ರಾಮದಲ್ಲಿ ಜೈಮಂಗ್ಲಿ ನದಿ ದಡದಲ್ಲಿ ನೆಲೆಸಿರುತ್ತಾರೆ ಈ ನಮ್ಮ ಈ ಗ್ರಾಮ ದೇವತೆಗಳು ಈ ಐದೂರ್ಗು ಸಹ ಸೇರಿದಂತಹ ದೇವತೆಗಳಾಗಿದ್ದಾರೆ ಈಗ ಈ ಪುರಾತನ ಕಾಲದಂಥ ಇದ್ದಂಥ ದೇವಸ್ಥಾನ ಸ್ವಲ್ಪ ಶಿಥಿಲವಾಗಿ ಆಗಿತ್ತು ಈಗ ಆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಲು ಈಗ ಐದಳ್ಳಿ ಗ್ರಾಮಸ್ಥರು ಮತ್ತು ಇಲ್ಲಿ ಇಡೀ ತಾಲೂಕಿನ ಎಲ್ಲ ಮುಖಂಡರುಗಳನ್ನು ಒಳಗೊಂಡಂತೆ ಒಂದು ಕಮಿಟಿಯನ್ನು ಮಾಡಿಕೊಂಡು ಈ ದೇವಸ್ಥಾನನ ಈಗ ಅಭಿವೃದ್ಧಿ ಮಾಡೋದಕ್ಕೆ ನಾವು ತೀರ್ಮಾನಿಸಿ ಈಗ ಏನು ಹದಿನೆಂಟು ಅಡಿ ಆಳದಿಂದನ ಪಾಯ ಎತ್ಕೊಂಡು ಇವತ್ತು ಏನು ಬಾಕ್ಲಿಕ್ಕಂಥ ಕಾರ್ಯಕ್ರಮ ಇತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಪಂಚಾಯಿತಿ ಸದಸ್ಯರು ಕೆ ಪಿ ಸಿ ಸಿ ಸದಸ್ಯರು ಆದಂಥ ನಮ್ಮ ಪಿ ಎನ್ ಕೃಷ್ಣಮೂರ್ತಿ ಅವ್ರನ್ನ ನಾವು ಹೋಗಿ ಕೇಳ್ಕೊಂಡಾಗ ಅವರು ಭಾಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಏನು ಈ ಬಾಕ್ಲಿಕ್ಕ ಅಂತ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರಿಗೆ ನಮ್ಮ ಹೈದಳ್ಳಿ ಗ್ರಾಮಸ್ಥರ ಪರವಾಗಿ ಆ ತಾಯಿಯ ಮಹಾ ತಾಯಿಯ ಪರವಾಗಿ ಅವರಿಗೆ ಆರೋಗ್ಯ ಐಶ್ವರ್ಯ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತ ಇದಕ್ಕೆ ಏನು ಈ ದೇವಸ್ಥಾನದ ಕಟ್ಟಡ ಏನು ಮಾಡ್ತಾಯಿದ್ದೀವಿ ಇದಕ್ಕೆ ಅವರು ತಮ್ಮ ತನುಮಾನ ಧನ ಸಹಾಯವನ್ನು ನನ್ನ ಕೈಲಾದಷ್ಟು ಸಹ ಗ್ರಾಮಸ್ಥರುಗಳ ಜೊತೆ ನಾನು ಮಾತಾಡಿ ನಾನು ಇದಕ್ಕೆ ಸಪೋರ್ಟ್ ಮಾಡ್ತೀನಿ ಸಹಕಾರ ಕೊಡ್ತೀನಿ ಅಂತ ಹೇಳಿದರೆ ಅವರಿಗೆ ಮತ್ತು ಅವ್ರ ಕುಟುಂಬದವರಿಗೂ ಅವರ ಎಲ್ಲ ಸ್ನೇಹಿತರಿಗೂ ಬಂಧು ಬಳಗದವ್ರಿಗೆ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ತಾಯಿಯು ಸರ್ವ ಜನಾಂಗಕ್ಕೂ ಇಡೀ ತಾಲೂಕಿನ ಇಡೀ ಜಿಲ್ಲೆಯ ಎಲ್ಲ ಜನಗಳಿಗೂ ಒಳ್ಳೇದು ಮಾಡ್ತಾಳೆ ಅವರು ಈ ಎಲ್ಲ ಗ್ರಾಮಸ್ಥರು ಸಹ ಭಕ್ತಾದಿಗಳು ಹೆಚ್ಚಿನಾಗಿ ಹಣ ಮತ್ತು ದವಸ ಧಾನ್ಯಗಳನ್ನು ಕೊಡೋದ್ರ ಮುಖಾಂತರ ಈ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲರೂ ಸಹ ಕೈ ಜೋಡಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ನಾನು